Daali sir ಹೇಳಿ, ಸಿನಿಮಾ ಎಲ್ಲೂ ಒಂದ್ ಸೆಕೆಂಡ್ ಬೋರ್ ಆಗಲ್ಲ. ಇಂಟರ್ವಲ್ ಟೈಮ್ ಅಲ್ಲೂ ಕೂಡ ಆ, ನಿಮ್ಮಿಂದ ಫೋಟೋ ತಗೊಳಕ್ ಬಂದವರು ಎಲ್ ಮತ್ ಮಿಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಬಂದು ಅವ್ರ ಸೀಟಲ್ಲಿ ಕೂತ್ಕೊಂಡು ಸಿನಿಮಾ ನೋಡಿದ್ರು. ಆ, ಇದೊಂದು ದೊಡ್ಡ ಹಿಟ್ ಅಂತ ಇವತ್ತು ನೋಡಿದಂತ ಪ್ರಿವ್ಯೂ ಶೋ ಅಲ್ಲೇ ಗೊತ್ತಾಗ್ತಾ ಇದೆ. ಸೊ ಫಸ್ಟ್ ಎಕ್ಸ್ಪೀರಿಯನ್ಸ್ ಹೇಳಿ, ಫಸ್ಟ್ ರಿಯಾಕ್ಷನ್.
ಇಲ್ಲ, ಆ, ಒಂದು ಝೀಬ್ರಾ ಬಗ್ಗೆ ನಾನು ಹೇಳಬೇಕು ಅಂದ್ರೆ, ನೀವು ಸಿನಿಮಾಗೆ ಖಂಡಿತ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೇ ಬನ್ನಿ. ನೀವು ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡೇ ಬನ್ನಿ ಸಿನಿಮಾಗೆ, ನಿಮ್ಮ ಎಕ್ಸ್ಪೆಕ್ಟೇಷನ್ಸ್ ರೀಚ್ ಮಾಡುತ್ತೆ. ಯಾಕೆಂದ್ರೆ ಹೊಸ ತರ ಸಿನಿಮಾ. ಈಗ ಆಲ್ರೆಡಿ ಆಡಿಯನ್ಸ್, ಈಗ ಈ ತರದ ಸಿನಿಮಾಗಳ ರಿಸಲ್ಟ್ಸ್ ನಾವು ಪ್ರೇಕ್ಷಕರ ಜೊತೆ ಕೂತ್ ನೋಡಿದಾಗ ಗೊತ್ತಾಗುತ್ತೆ. ನನಗೂ ಇವತ್ತು ಅವರು ರಿಯಾಕ್ಟ್ ಮಾಡ್ತಿದ್ ರೀತಿ ಇದೆಯಲ್ಲ, ಎಲ್ಲೆಲ್ಲಿ ರಿಯಾಕ್ಟ್ ಮಾಡಿದ್ರು, ಎಲ್ಲಿ ಎಂಜಾಯ್ ಮಾಡಿದ್ರು, ಅದೆಲ್ಲ ಬಹಳ ಖುಷಿ ಕೊಡುತ್ತೆ ನಮ್ಗೆ. ಅಲ್ಲಿ ಆ, ತೆಲುಗು ಶೋ ಅಲ್ಲಿ ಅಲ್ಲಿ ನಮ್ಮ ನಿರ್ದೇಶಕರು ಫೋನ್ ಮಾಡಿ ಹೇಳಿದ್ರು, ಆಡಿಯನ್ಸ್ ಹೆಂಗ್ ರಿಯಾಕ್ಟ್ ಮಾಡ್ತಾ ಇದಾರೆ ಏನು ಅಂತ. ಸೊ ಕನ್ನಡಕ್ಕೂ ಅಷ್ಟೇ, ಕನ್ನಡದ ಸಿನಿಮಾ ಅನ್ನೋಷ್ಟು ಚೆನ್ನಾಗಿ ಡಬ್ ಮಾಡಿ ಆ, ಇವತ್ತು ಕನ್ನಡದಲ್ಲಿ ನೋಡಿದಾಗ ಇಲ್ಲೂ ನಮ್ಗೆ ಅದೇ ತರದ ಅದ್ಭುತವಾದ ರಿಯಾಕ್ಷನ್ ಸಿಕ್ತು. ಅದು ಬಹಳ ಖುಷಿ ಆಯ್ತು. ಒಂದು ಸೆಕೆಂಡ್ ಆ ಕಡೆ ಈ ಕಡೆ ಹೋದ್ರೆ ನಿಮ್ಗೆ ಲಿಂಕ್ ಅಲ್ಲಿ ಮಿಸ್ ಆಗುತ್ತೆ. ಅಷ್ಟು ಚೆನ್ನಾಗಿ ಬರ್ದಿದ್ದಾರೆ, ಅಷ್ಟು ಚೆನ್ನಾಗಿ ಲಿಂಕ್ ಇಟ್ಟಿದ್ದಾರೆ. ಮೋಸ್ಟ್ಲಿ ಬ್ಯಾಂಕ್ ಒಳಗಡೆ ಇರೋರಿಗೆ ಮಾತ್ರ ಈ ತರದ ಒಂದು ಸ್ಕ್ರಿಪ್ಟ್ ಬರೆಯಕ್ ಸಾಧ್ಯ ಅನ್ಸುತ್ತೆ. ನಿರ್ದೇಶಕರು ಮೋಸ್ಟ್ಲಿ ಅವರು ಎಕ್ಸ್ ಬ್ಯಾಂಕ್ ಎಂಪ್ಲಾಯಿ. ನಾ ಕೇಳಿದಾಗ ಅವರು ಒಂದು ಕ್ವಶನ್ ಮಾರ್ಕ್ ತರ ಅದೆಲ್ಲೂ ಹೇಳ್ಬಿಡಿ ಅಂತ ಹೇಳಿದ್ರು.
ಹೌದಾ ಸರ್?
ಮೋಸ್ಟ್ಲಿ ಹಂಗಾಗಿನೇ ಆ ಒಳಗಡೆ ಆ, ಆ, ವಿಷಯಗಳನ್ನ ಅಷ್ಟು ಚೆನ್ನಾಗಿ ಹೇಳಿರೋದು. ಸೊ, ಬ- ಬಹಳ ಖುಷಿ ಆಯ್ತು ನನ್ಗೆ. I think cinema ಬಗ್ಗೆ ನಾನು ಹೆಚ್ಚು ಮಾತಾಡೋದಕ್ಕಿಂತ ಪ್ರೇಕ್ಷಕರೇ ಇದ್ರ ಬಗ್ಗೆ ಮಾತಾಡ್ತಾರೆ ಅಂತ. ಅಂಡ್ ಇವತ್ತು ನಿನ್ನೆ ಹೈದರಾಬಾದಲ್ಲಿ ಒಂದು ಪ್ರೇ- ಏನು ಪ್ರೀಮಿಯರ್ ಶೋ ಆಗಿತ್ತು, ಅದ್ರದ್ದು ರಿಯಾಕ್ಷನ್ ಸಖತ್ತಾಗಿತ್ತು. ಅಂಡ್ ಇವತ್ತು ಅಲ್ಲಿ ತೆಲುಗು ಸ್ಟೇಟ್ಸ್ ಅಲ್ಲಿ ಆಲ್ಮೋಸ್ಟ್ ಒಂದು ಹನ್ನೊಂದರಿಂದ ಹನ್ನೆರಡು ಪೇಡ್ ಪ್ರೀಮಿಯರ್ಸ್ ಎಲ್ಲ ಕಡೆ ಹೌಸ್ಫುಲ್ ಶೋ ಬುಕ್ ಆಗಿದೆ. ಎಕ್ಸ್ಟ್ರಾ ಶೋಗಳು ಆಡ್ ಮಾಡಿದ್ದಾರೆ. ಅಂಡ್ ಕನ್ನಡದಲ್ಲೂ ನಾವು ಒರಾಯನ್ ಮಾಲ್ ಅಲ್ಲಿ ಮತ್ತೆ ಮೈಸೂರು ಡಿ ಆರ್ ಸಿ ಓಪನ್ ಮಾಡಿದ್ವಿ. ಆ ಎರಡು ಶೋನು ತುಂಬಾ ಚೆನ್ನಾಗಿ ಬುಕ್ ಆಗಿ ಎರಡೂ ಕಡೆ ಸಖತ್ತಾಗಿ ಆಡಿಯನ್ಸ್ ಎಂಜಾಯ್ ಮಾಡಿದ್ದಾರೆ. ಸೊ ಅಂಡ್ ನಾಳೆ ಕರ್ನಾಟಕ ರಾಜ್ಯಾದ್ಯಂತ ಕನ್ನಡ ಸಿನಿಮಾ ಅನ್ನೋ ಅಷ್ಟೇ ಚೆನ್ನಾಗಿ ಆ, ಒಂದು ನೂರೈವತ್ತು ಸ್ಕ್ರೀನ್ಸ್ ಅಲ್ಲಿ ಕನ್ನಡ ವರ್ಷನ್ ರಿಲೀಸ್ ಆಗ್ತಾ ಇದೆ. ಸೊ ಯಾರ್ಯಾರು ಆ, ನೀವು ಸಿನಿಮಾನ ತುಂಬಾ ಎಂಜಾಯ್ ಮಾಡ್ತೀರಲ್ಲ, ಇದೊಂದು ಹೊಸ ಕತೆ, ಹೊಸ ತರದ ಸಿನಿಮಾ, ಕನ್ನಡದಲ್ಲೇ ನೋಡಿ ಎಂಜಾಯ್ ಮಾಡಿ ಅಂತ ಹೇಳಕ್ ಇಷ್ಟಪಡ್ತೇನೆ.
ಸರ್, ಈಶ್ವರ್ ಕಾರ್ತಿಕ್ ಮಲ್ಟಿ ಸ್ಟಾರ್ ಗಳನ್ನ ಹಾಕೊಂಡು ಬ್ಯಾಲೆನ್ಸ್ ಮಾಡ್ತಾರೆ ಅನ್ನೋದಕ್ಕೆ ಇದೊಂದು ಬೆಸ್ಟ್ ಎಕ್ಸಾಂಪಲ್. ಯಾರ ಅಭಿಮಾನಿಗೂ ಕೂಡ ಬೇಜಾರಾಗಲ್ಲ. ಎಲ್ಲರಿಗೂ ಎಷ್ಟೆಷ್ಟು ತೂಕ ಇರಬೇಕು ಅಷ್ಟು ತೂಕ ಇದೆ ಪಾತ್ರದ.
ಹೌದು,
ಸೊ ಅವರ ಡೈರೆಕ್ಷನ್
ನನಗೆ ಅದು ಬಹಳ ಖುಷಿ ಆಯ್ತು. ಅಂದ್ರೆ ಈ ತರದನ್ನ ಮಾಡಕ್ಕೆ ಒಂದು ಇಂಟೆಲಿಜೆನ್ಸ್ ಬೇಕಲ್ಲ, ಇದು ನಾನು ಯಾವತ್ತೂ ಇಮ್ಯಾಜಿನ್ ಮಾಡ್ಕೊಳಕ್ಕಾಗಲ್ಲ, ನಾನು ಬರೀ ನಾನು ಬರಿಬೋದಾ ಆ, ಅನ್ನೋ ತರ. And at the same time ಎಲ್ಲಾ ಲ್ಯಾಂಗ್ವೇಜ್ ಸ್ಟಾರ್ಸ್ಗಳನ್ನೂ ಇಟ್ಕೊಂಡು ಅದನ್ನ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದ್ದಾರೆ. ಆ, Eshwar Karthik definitely is a director to look forward. ನನಗೆ ತುಂಬಾ ಖುಷಿಯಾಗಿದ್ದು ಸಿನಿಮಾ ನೋಡ್ತಾ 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 ಮತ್ತೆ ಪದೇ ಪದೇ ವಿಸಿಲ್ಗಳು ಅಂಡ್ ಎಲ್ಲಾ ಕ್ಯಾರೆಕ್ಟರ್ಗಳಿಗೂ ಮತ್ತೆ ವಿಸಿಲ್ ಬಿತ್ತು ಆ, ನಮ್ಗೆ ಹತ್ತತ್ರ ಪ್ರೀ ಕ್ಲೈಮ್ಯಾಕ್ಸ್ ಶುರುವಾದಾಗ ಪ್ರತಿಯೊಂದು ಪಾತ್ರಕ್ಕೂ. ಅಂಡ್ ಈವನ್ ಸತ್ಯ ಅಕಾಲ ಎಲ್ಲ ತೆಲುಗು ಆಕ್ಟರ್ ಆಗಿದ್ರು ಅವ್ರ ಕಾಮಿಡಿನ ತುಂಬಾ ಚೆನ್ನಾಗಿ ಕನ್ನಡದಲ್ಲೂ ಎಂಜಾಯ್ ಮಾಡ್ತಾ ಇದ್ದಾರೆ. ಈಗ ಯೂಶಲಿ ಒರಿಜಿನಲ್ ಲ್ಯಾಂಗ್ವೇಜ್ ಅಲ್ಲಿ ಅದನ್ನ ಹಂಗೆ ಎಂಜಾಯ್ ಮಾಡ್ತೀವಿ, ವಾಯ್ಸ್ ಚೇಂಜ್ ಆದಾಗ ಮೋಸ್ಟ್ಲಿ ಹೆಂಗ್ ವರ್ಕ್ ಆಗುತ್ತೆ ಅಂತ ಗೊತ್ತಿರಲ್ಲ. ಬಟ್ ವಾಯ್ಸ್ ಎಲ್ಲ ಚೇಂಜ್ ಆಗಿದ್ರು ಕೂಡ ತುಂಬಾ ಚೆನ್ನಾಗಿ ಆ ಪಾತ್ರಕ್ಕೂ ಕನೆಕ್ಟ್ ಆಗಿ ಕನ್ನಡದಲ್ಲೂ ಅಷ್ಟೇ, ತೆಲುಗು ಒರಿಜಿನಲ್ ಲ್ಯಾಂಗ್ವೇಜ್ ಅಲ್ಲಿ ಎಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾರೆ, ಕನ್ನಡದಲ್ಲೂ ಅಷ್ಟೇ ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ. ಅದು ನಂಗೆ ಬಹಳ ಖುಷಿ.
ಆ, ಈಶ್ವರ್ ಕಾರ್ತಿಕ್ ಡೈರೆಕ್ಷನ್ ಅಲ್ಲಿ ನಮ್ಮದೇ ಸ್ಯಾಂಡಲ್ವುಡ್ ಸ್ಟಾರ್ಗಳನ್ನ ಹಾಕೊಂಡು, ಅಂದ್ರೆ ನಿಮ್ಮ ಪ್ರೊಡಕ್ಷನ್ ಅಲ್ಲಿ ಒಂದ್ ಸಿನಿಮಾ ಯಾಕೆ ಮಾಡಬಾರ್ದು ಅಂತ ಅನಿಸ್ತು ಇದನ್ನ ನೋಡಿದಾಗ, ಇದರ ಔಟ್ಪುಟ್ ನೋಡಿದಾಗ?
ಡೆಫಿನೆಟ್ಲಿ ನನಗೆ ಆ ಥರದ ಅವಕಾಶ ಸಿಕ್ಕರೆ ಖಂಡಿತ ಆ, ಮಾಡ್ಬೋದು. ಆದ್ರೆ ಅದಕ್ಕೆ ಬೇಕಾಗಿರುವಷ್ಟು ದುಡಿಮೆ ಎಲ್ಲ ಅಷ್ಟೊಂದು ಇನ್ನೂ ನಾನು ಮಾಡಿಲ್ಲಲ್ಲ. <laughs> ಸೊ ಖಂಡಿತ ಆ ಥರದ ಒಳ್ಳೊಳ್ಳೆ ನಿರ್ದೇಶಕರು ಸಿಕ್ಕಿದಾಗ ಒಳ್ಳೊಳ್ಳೆ ಪ್ರಾಜೆಕ್ಟ್ಗಳು ಆಗುತ್ತೆ. ಡೆಫಿನೆಟ್ಲಿ ಈಶ್ವರ್ ಕಾರ್ತಿಕ್ ಜೊತೆ ಮತ್ತೆ ಸಿನಿಮಾ ಮಾಡ್ತೀವಿ.
ಈ ಸಿನಿಮಾದಲ್ಲಿ ಇರ್ತಕ್ಕಂತ ಎಲ್ಲಾ ಸ್ಟಾರ್ಗಳು ಆಲ್ಮೋಸ್ಟ್ ಎಲ್ಲರದ್ದು ಎಸ್ ಅಕ್ಷರದಿಂದ ಶು- ಶುರುವಾಗುತ್ತೆ. S mean success. Dhananjaya, Dhanu, Dhana ಎಲ್ಲವೂ ಕೂಡ ಈ ಸಿನಿಮಾದಿಂದ ನಿಮ್ಮ ಒಂದು ಮನೆ ಖಜಾನೆ ಕೂಡ ತುಂಬಾ ಅಷ್ಟು ಈ ಸಿನಿಮಾದಿಂದ ಬರುತ್ತೆ ಅಂತ ನನ್ಗೆ ಪರ್ಸನಲಿ ಫೀಲ್ ಆಗ್ತಿದೆ ಸರ್. ಏನ್ ಹೇಳ್ತೀರಿ ಈ ಒಂದು ಸಿನಿಮಾದ ಕಲೆಕ್ಷನ್ ಬಗ್ಗೆನೂ ಕೂಡ?
Thank you. Collection ಅದೆಷ್ಟೇ ಚೆನ್ನಾಗಾದ್ರೂ ಅದು ನಮ್ಮ ನಿರ್ಮಾಪಕರಿಗೆ ಸಲ್ಲುತ್ತೆ. ನಮ್ಮ ಫೀಸ್ಗಳನ್ನ ನಾವು ತಗೊಂಡಿರ್ತೀವಿ ಆಕ್ಟರ್ಗಳಾಗಿ. ಬಟ್ ಖಂಡಿತ ಇದ್ರದ್ದು ಕಲೆಕ್ಷನ್ ಚೆನ್ನಾಗಾದ್ರೆ ಮುಂದಿನ ಸಿನಿಮಾದಲ್ಲಿ ನಮ್ಮ ಕಲೆಕ್ಷನ್ ಚೆನ್ನಾಗಾಗುತ್ತಲ್ವಾ? ಸೊ ಸಿನಿಮಾ ಒಳ್ಳೇದಾದಷ್ಟು ಇಡೀ ಸಿನಿಮಾ ಕೆಲಸ ಮಾಡಿರೋರು ಎಲ್ರಿಗೂ ಒಳ್ಳೇದು. ಈಶ್ವರ್ ಅನ್ನೋ ಒಬ್ಬ ನಿರ್ದೇಶಕ, ಥಿಂಕ್ ಟ್ವೆಂಟಿ ಟ್ವೆಂಟಿಲಿ ಅವ್ರದ್ದು ಪೆಂಗ್ವಿನ್ ಅಂತ ಒಂದು ಸಿನಿಮಾ ರಿಲೀಸ್ ಆಗಿತ್ತು. ಅದಾದ್ಮೇಲೆ ಇದೇ ಸಿನಿಮಾ. ಅಂದ್ರೆ ಅಷ್ಟು ವರ್ಷಗಳ ಕಾಲ ಒಬ್ಬ ನಿರ್ದೇಶಕ ಅಷ್ಟು ಶ್ರಮ ಹಾಕಿ, ಅಷ್ಟು ಕಾದು ಒಂದು ಸಿನಿಮಾ ಮಾಡಿದಾನೆ ಅಂದ್ರೆ, ಆ ಅದನ್ನ ಇಷ್ಟು ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿದಾನೆ ಅಂದ್ರೆ, ಈಗ ಆ- ಆ ನಿರ್ದೇಶಕ ಗೆದ್ದಿರೋದು. ಎಲ್ಲಾ ಕ್ರೆಡಿಟ್ಸು ಅವರ ಆ, ಈಶ್ವರ್ ಕಾರ್ತಿಕ್ ರೈಟಿಂಗ್ಗೆ, ನಿರ್ದೇಶನಕ್ಕೆ ಸಲ್ಲಬೇಕು. ಅಂಡ್ ಕನ್ನಡದಲ್ಲಿ ಅದು ಇಷ್ಟು ಚೆನ್ನಾಗಿ ಡಬ್ಬಿಂಗ್ ಆಗಿರೋ ಕ್ರೆಡಿಟ್ ನಮ್ಮ ಶಶಾಂಕ್ ಸೋಗಲ್ ಅಂಡ್ ಟೀಮ್ಗೆ ಸಲ್ಲಬೇಕು. ಇದನ್ನ ಕನ್ನಡಕ್ಕೆ ಡಬ್ಬಿಂಗ್ ಮಾಡಿರುವಂತ ಟೀಮ್ ನಮ್ಮ Daredevil Mustafa director and team, and lead ಕ್ಯಾರೆಕ್ಟರ್ಗೆ voice ಕೊಟ್ಟಿರುವಂತ ಪೂರ್ಣಂಗೆ, and special thanks to Naveen Krishna ಅವರು. ಸುನೀಲ್ ಅವ್ರ ವಾಯ್ಸ್ ಯಾರು ಮಾಡಿರೋದು ಅಂತ ತುಂಬಾ ಜನ ಕೇಳ್ತಾ ಇದ್ರು. ನಮ್ಮಲ್ಲೇ ಇರುವಂತ ಅದ್ಭುತ ಕಲಾವಿದರಾದಂತ ನವೀನ್ ಕೃಷ್ಣ ಅವರು ಆ, ಸುನೀಲ್ ಅವ್ರಿಗೆ ವಾಯ್ಸ್ ಕೊಟ್ಟಿರೋದು, ನಮ್ಮ ಫ್ರೆಂಡ್ ಮಾದೇವ ಸತ್ಯಾರ್ಧಲ ವಾಯ್ಸ್ ಕೊಟ್ಟಿರೋದು, ಪ್ರತಿಯೊಬ್ರು, ಸ್ಪರ್ಶ ಹೀರೋಯಿನ್ಗೆ, ಪ್ರತಿಯೊಬ್ರು, ಅಂಡ್ ಒಂದು ವಿಶೇಷ ಪಾತ್ರದಲ್ಲಿ ಕಾಣಿಸ್ಕೊಂಡಿರುವಂತ ಅಮೃತ ಕೂಡ ಅಷ್ಟೇ. ಎಲ್ರದ್ದು ಕಾಂಟ್ರಿಬ್ಯೂಷನ್ ತುಂಬಾ ಚೆನ್ನಾಗಿದೆ. ಎಲ್ಲರೂ ಎಲ್ರಿಗೂ thanks.
Sir, ನಿಮ್ಮ ಪಾತ್ರನ ಆ, ಟಗರು ಸಿನಿಮಾದ ಡಾಲಿ ಹೈಟೆಕ್ ವರ್ಷನ್ ನೋಡ್ದಂಗಾಯ್ತು ಅಂತ ಎಲ್ಲ ಆಡಿಯನ್ಸ್ ಹೇಳ್ತಾ ಇದ್ರು. ಆಕ್ಚುಲಿ ವಿಜುವಲ್ಸ್, ಚಪ್ಪಾಳೆ ಎಲ್ಲ ತುಂಬಾನೇ ಜಾಸ್ತಿ ಇತ್ತು. ಅದೇ ಹೆಂಗ್ ಅನ್ಸುತ್ತೆ ಸರ್ ತೆಲುಗು ಸಿನಿಮಾದಲ್ಲಿ?
ಖುಷಿ ಆಗುತ್ತೆ. ಈಗ ನಮ್ಮನ್ನ ಯಾರು ನಿರ್ದೇಶಕರು ತುಂಬಾ ಪ್ರೀತಿಸಿ ಪ್ರೆಸೆಂಟ್ ಮಾಡಿದಾಗ ಡೆಫಿನೆಟ್ಲಿ ಅದು ವರ್ಕ್ ಆಗುತ್ತೆ. ಅದೇ ನಮ್ಗೆ ನಮ್ಮ ಟಗರುಲಾಗಿದ್ದು ಅಥವಾ ಬಡವರ ಸ್ವಾಮಿಗಳಾಗಿದ್ದು, ಪ್ರಪಂಚದಲ್ಲಾಗಿದ್ದು, ಅಥವಾ ನಮ್ಮ ನಮ್ಮನ್ನ ಯಾವ ಪಾತ್ರದಲ್ಲಿ ಇಷ್ಟಪಟ್ಟಿದ್ದಾರೋ ಅದ್ರಲ್ಲೆಲ್ಲ ಆಗಿದ್ದು. ಸೊ ಇದ್ರಲ್ಲೂ ಈಶ್ವರ್ ಕಾರ್ತಿಕ್ ಅಷ್ಟೇ ಚೆನ್ನಾಗಿ ಪ್ರೀತಿಸಿ ಪ್ರೆಸೆಂಟ್ ಮಾಡಿದ್ದಾರೆ. ಹಂಗಾಗಿನೇ ಆ ಪಾತ್ರದ ಇಂಪ್ಯಾಕ್ಟ್ ಅಷ್ಟು ಚೆನ್ನಾಗಿದೆ. ಅದನ್ನ ಅಷ್ಟು ಚೆನ್ನಾಗಿ ಎಂಜಾಯ್ ಮಾಡ್ತಾ ಇದ್ದಾರೆ.
ಪ್ರಚಾರ ಮಾಡ್ಲಿಕ್ಕೆ ಟೀಮ್ ಎಲ್ಲ ಏನು ಕರ್ಕೊಂಡ್ ಬರ್ಲಿಲ್ಲ, ಇಬ್ಬರೇ ಮಾತ್ರ ಬಂದಿಲ್ಲ ಸರ್, ನೀವು ಮಾತ್ರ. ಮುಂದಿನ ನಡೆ ಏನು ಸರ್? ಯಾರು ಟೀಮ್ ಕರ್ಕೊಂಡ್ ಬರ್ತೀರಾ, ಹೇಗೆ?
ಖಂಡಿತ ಸಿನಿಮಾ ಎಷ್ಟು ಚೆನ್ನಾಗಾಗುತ್ತೆ, ಏನಾಗುತ್ತೆ ಎಲ್ಲದನ್ನು ನೋಡ್ಕೊಂಡು, ಆಡಿಯನ್ಸ್ ರಿಯಾಕ್ಷನ್ಗಳೆಲ್ಲ ನೋಡ್ಕೊಂಡು, ಇವಾಗ ಅಲ್ಲಿ ಪ್ರಮೋಷನ್ಸ್ ಪ್ಲಾನ್ ಮಾಡ್ತಾ ಇದೀವಿ ಕೆಲವು ಸ್ಟೇಟ್ಸ್ ಅಲ್ಲಿ. ಇವಾಗ ನೆಕ್ಸ್ಟ್ ಇಲ್ಲೂ ಕೂಡ ಟೀಮ್ ಎಲ್ಲ ಬರುತ್ತೆ ಖಂಡಿತ. ಅಂಡ್ ಸಕ್ಸಸ್ ಸೆಲೆಬ್ರೇಷನ್ ಖಂಡಿತ ಇನ್ನೂ ಮಾಡೋಣ.
ಸರ್, ಜೀಬ್ರಾದ ಕಂಟೆಂಟ್ ನೋಡಿದ ತಕ್ಷಣ ತುಂಬಾ ಜನ, ಅಂದ್ರೆ ಇನ್ಕ್ಲೂಡಿಂಗ್ ಶಿವಣ್ಣ ಸೇರಿ, ಡಾಲಿ ಹೆಂಗೆ ಅಂದ್ರೆ ಎಲ್ಲ ಕಡೆಯೂ ಸಲ್ಲಬಲ್ಲ ಕಲಾವಿದ ಡಾಲಿ ಅನ್ನುವಂತ ಮಾತು. ಅಂದ್ರೆ it's all about, ಅಂದ್ರೆ ಎಲ್ಲಾ ಭಾಷೆಗೂ ಟಚ್ ಆಗುವಂತ ಕೆಪಾಸಿಟಿ ನಟ.
ಒಂದೊಂದೊಂದು ಒಂದು ಒಂದು ಮೈಲಿಗೆ ಹೋಗ್ತಾ ಇದೆ. ಅಂದ್ರೆ ಈ ಒಂದು ಜರ್ನಿಯನ್ನ ಫೀಲ್ ಮಾಡೋದಾದ್ರೆ ಎಲ್ಲ ಕಡೆ ಸಲ್ಲಬಲ್ಲ ನಟ.
ಗೊತ್ತಿಲ್ಲ, ಒಬ್ರೊಬ್ರದ್ದು ಒಂದೊಂದು ದಾರಿ ಇರುತ್ತಲ್ಲ. ಈಗ ಸಿ ಈಗ ನಾವು ಹಿಂಗ್ ಪಾತ್ರಗಳು ಮಾಡ್ಕೊಂಡು ಎಲ್ಲ ಲ್ಯಾಂಗ್ವೇಜ್ ಅಲ್ಲೂ ಮಾಡ್ಕೊಂಡೇನೆ ಎಲ್ಲ ಆಡಿಯನ್ಸ್ಗೂ ರೀಚ್ ಆಗ್ಬೇಕು, ಬ್ರಾಂಚ್ ಔಟ್ ಆಗ್ಬೇಕು. ಆ ಥರದೊಂದು ಪ್ರಯತ್ನ. ಒಳ್ಳೆ ಟೀಮ್ಗಳು ಸಿಕ್ಕಿದಾಗ, ಒಳ್ಳೆ ನಿರ್ದೇಶಕರುಗಳು ಸಿಕ್ಕಿದಾಗ, ಈ ತರ ಆ, ತುಂಬಾ ಚೆನ್ನಾಗಿ ಸ್ಪೇಸ್ ಇರುವಂತ ಪಾತ್ರಗಳು ಸಿಕ್ಕಿದಾಗ ಖಂಡಿತ ಮಾಡ್ತೀವಿ. ಅಂಡ್ ಸತ್ಯದೇವ್ ಅವರು ಅಷ್ಟೇ, ನನಗೆ ಕನ್ನಡ ಆಕ್ಟ್ರೆ ಅನ್ನೋಷ್ಟು ಚೆನ್ನಾಗಿ ಕನೆಕ್ಟ್ ಆಗಿದ್ರು ಆಡಿಯನ್ಸ್ಗೆ. It's all beautiful. ಅಂದ್ರೆ ಬೌಂಡ್ರೀಸ್ ಎಲ್ಲ ದಾಟಿ ಎಲ್ಲ ಕಲಾವಿದರು ಸೇರ್ಕೊಂಡು ಅದೇನೋ ಎಲ್ಲ ಪ್ರೇಕ್ಷಕವ್ರಿಗೇನೋ ರೀಚ್ ಆಗೋದು ಇದೆಯಲ್ಲ, ಅದು ಯಾವತ್ತೂ ಚೆನ್ನಾಗಿರುತ್ತೆ.
ಸರ್, ಕೊನೆಯದಾಗಿ ನೋಡ್ಬೇಕು ಅನ್ಕೊಂಡಿರೋರಿಗೆ ಏನು?
ನೋಡ್ಬೇಕು ಅನ್ಕೊಂಡಿರೋರ್ಗೆ I think ನಾನ್ ನಾನೇನ್ ನಾವು ನಾವು ಮಾತಾಡೋದಕ್ಕಿಂತ ಜಾಸ್ತಿ ಸಿನಿಮಾ ಮಾತಾಡುತ್ತೆ. ನಾವು ಮಾತಾಡೋದಕ್ಕಿಂತ ಜಾಸ್ತಿ ಜೀಬ್ರಾ ಸಿನಿಮಾ ಮಾತಾಡುತ್ತೆ. ಹೋಗಿ ಸಿನಿಮಾ ನೋಡಿ. ಅಂಡ್ ತುಂಬಾ ಕೇಳ್ತಾ ಇರ್ತಾರೆ ನಮ್ಮ ಹುಡುಗರು, ಏನು ಡಬ್ಬಿಂಗ್ ಸ್ಕ್ರೀನ್ಸ್ ನ ಜಾಸ್ತಿ ಹಾಕಿ, ಕನ್ನಡ ಡಬ್ಬಿಂಗ್, ಕನ್ನಡ ವರ್ಷನ್ ಜಾಸ್ತಿ ಹಾಕಿ ಅಂತ. ಜೀಬ್ರಾದಲ್ಲಿ ಅದನ್ನ ಹಾಕ್ಸಿದೀವಿ. ಆ ಥಿಯೇಟರ್ ಲಿಸ್ಟ್ಗಳು ಕೂಡ ಅನೌನ್ಸ್ ಮಾಡ್ತಾ ಇದೀವಿ. ಹೇಮಂತ್ ಡಿಸ್ಟ್ರಿಬ್ಯೂಟರ್ ತುಂಬಾ ಚೆನ್ನಾಗಿ ಎಲ್ಲ ಕಡೆ ಸಿನಿಮಾನ ಹಾಕಿದ್ದಾರೆ. ಸೊ ಒಳ್ಳೊಳ್ಳೆ ಸ್ಕ್ರೀನ್ಗಳಲ್ಲಿದೆ, ನೀವು ಕನ್ನಡದಲ್ಲೇ ವಿಟ್ನೆಸ್ ಮಾಡ್ಬೋದು. ಅಂಡ್ ಕನ್ನಡ ಸಿನಿಮಾ ಅನ್ನೋಷ್ಟು ಚೆನ್ನಾಗಿ
Thank you, thank you.
ನಿಮ್ಗೆಲ್ರಿಗೂ.